ಮೀಸಲಾತಿಗಾಗಿ ಎಷ್ಟೋ ಪ್ರಾಣ ಬಲಿದಾನ ಆಗಿರ್ತಕ್ಕಂಥವ್ರಿಗಾಗಿ ನಾವು ಅವರ ಕೃತಜ್ಞತೆ ಸಲ್ಲಿಸಬೇಕು. ಅವ್ರನ್ನ ಅವ್ರನ್ನ ನೆನೆಸೋದು ನಮ್ಮ ಕರ್ತವ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮೂಲಕ. ಯಾಕಂತ ಸತತ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿಗಾಗಿ ಎಷ್ಟೋ ಜೀವಗಳ ಪ್ರ- ಬಲಿದಾನ ಆಗಿದ್ದಾರೆ. ಇವತ್ತು ಅವ್ರನ್ನ ನಾವು ಮರ್ತಿರ್ತಕ್ಕಂಥದ್ದು ಬಹಳ ಆ, ದುರಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ನೆನೆಸುತ್ತಾ, ಅವ್ರನ್ನ ಆ, ಕೊಂಡಾಡ್ತಾ, ಈಗಾಗಲೇ ಮತ್ತು ಕರ್ನಾಟಕದಲ್ಲಿ ಏನು ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಮತ್ತು ಕ್ರಾಂತಿಕಾರಿ ರಥಯಾತ್ರೆ ಮೂಲಕ ಮತ್ತೊಮ್ಮೆ ಕರ್ನಾಟಕದಲ್ಲಿ ಒಂದು ಸದ್ದನ್ನ ಉಂಟಾಗಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಷಯ. ಅದರ ಭಾಗವಾಗಿ ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏನು ಕ್ರಾಂತಿಕಾರಿ ರಥಯಾತ್ರೆ ಬರ್ತಕ್ಕಂಥದ್ದನ್ನ ಯಾವ ರೀತಿ ಸ್ವಾಗತ ಸ್ವಾಗತವಿಸಬೇಕು ಅಂತ ಅನ್ನೋದು ಇವತ್ತಿನ ಪೂರ್ವಭಾವಿಯ ಒಂದು ಸಭೆ ಅಂತ ನಾನು ಭಾವಿಸಿ ನನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ಈ ಕ್ರಾಂತಿಕಾರಿ ರಥಯಾತ್ರೆ ಬರ್ತಕ್ಕಂತ ಇನ್ನು ಯಾಕಂತ ಹೇಳಿ ಇವತ್ತೇನು ನಾವು ಕೇಳಿದ್ವಿ, ಆ ರಾಯಚೂರು ರಾಯಚೂರು ಮುಗಿಸಿ ಸಿರವಾರ, ಸಿರವಾರ ಮುಗಿಸಿ ಕೌತಾಳ, ಕೌತಾಳ ಮುಗಿಸಿ ಸಿನ್ನೂರು, ಸಿನ್ನೂರು ಈ ಭಾಗದಿಂದ ಬರುವಾಗ ಸ್ವಲ್ಪ ದಿನ ಕಾಲಾವಕಾಶ ಕಾಲಾವಕಾಶ ಸಿಗ್ತಕ್ಕಂಥದ್ದು ಬಹಳ ನಮ್ಗೆ ಅದೊಂದು ಒಂದು ಎಫೆಕ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವೇನ್ ಮಾಡ್ಬೇಕಂದ್ರೆ ನಾಳೆ ಅಥವಾ ನಾಡಿದ್ದು ತುರಂತ ಒಂದು ನಿರ್ಣಯ ಕೈಗೊಳ್ಬೇಕು. ಏನ್ ಕೈಗೊಳ್ಬೇಕಂದ್ರೆ ಒಂದು ರಥನ ನಾವು ಸಿದ್ಧ ಮಾಡಿ ಆ ರಥನ ಆ ರಥಕ್ಕೆ ಒಂದು ಹತ್ತು ಹದಿನೈದು ಮಂದಿನ ಆ, ನೇ- ನಿಗದಿಪಡಿಸಿ ನೇಮಕ ಮಾಡಿ ಅವ್ರಿಗೆ ಒಂದು ಟಿ ಶರ್ಟ್ ಆಗಲಿ, ಒಂದು ಏನೇ ಆಗಲಿ, ಒಂದು ವಾಹನವನ್ನ ಮಾಡಿ ಇವ ನಾಳೆಯಿಂದಲೇ ನಾವು ಕೆ- ಕೆಲವು ಹಳ್ಳಿಗಳಲ್ಲಿ ನಾವು ಕವರ್ ಮಾಡಿ ಮಾನ್ವಿಯಲ್ಲಿ ಒಂದು ಬೃಹತ್ ಮಟ್ಟದ ಸಮಾವೇಶ ಮಾಡಬೇಕು. ಆ ಸಮಾವೇಶ ಜಿಲ್ಲಾ ಮಟ್ಟ ಮಾಡೋದಕ್ಕಿಂತ ಬೇಡ, ಮಾನ್ವಿ ತಾಲೂಕಿನಲ್ಲಿ ಎಲ್ಲರೂ ನಮ್ಮ ಮಾನ್ವಿಯಲ್ಲೇ ಮಾಡಿದ.